ಡಿನ್ನರ್ ಪಾರ್ಟಿ ಕ್ಯಾನ್ಸಲ್ ಎಲ್ಲಿ ಆಗಿದೆ ಯಾರು ಹೇಳಿದವರು ಮುಂದೂಡಿದಿವಷ್ಟೇ ಕ್ಯಾನ್ಸಲ ಈಗ ಪತ್ರಿಕೆ ಪ್ರಕಟಣೆ ಸನ್ಮಾನ್ಯ ಪರಮೇಶ್ವರ್ ಕೊಟ್ಟಿದ್ದಾರೆ ಏನು ಹೇಳಿದ್ದಾರೆ ಕೇಂದ್ರದ ಕಾಂಗ್ರೆಸ್ ಹೈಕಮಾಂಡ್ ಅವರು ಅದನ್ನ ಗೊಂದಲ ಈಗಾಗಲೇ ಮೊನ್ನೆ ಆಗಿರೋ ಡಿನ್ನರ್ ಇದ್ರ ಬಗ್ಗೆ ನಡೀತಾ ಇದೆ ಆ ಗೊಂದಲ ಜೊತೆಲಿ ಇನ್ನೊಂದು ಗೊಂದಲ ಪ್ರಾರಂಭ ಆಗೋದು ಬೇಡ ಅದನ್ನು ನೀವು ಮುಂದೂಡಬೇಕು ಅಂತ ಹೇಳೋದು ಅದರಿಂದ ಮುಂದೂಡಿದಾರೆ ಅವ್ರಿಗೆ ಕೇಳಬೇಕು ಏನು ಏನು ಬೇಜಾರಾಗೋಕ್ಕೆ ಏನವ್ರ ಆಸ್ತಿಯನ್ನು ಬರ್ಸ್ಕೊಂಡವ್ರು ಯಾರಾನ ಸುಮ್ಮನೆ ನೋಡ್ರಿ ಇದೆಲ್ಲ ಏನಂದ್ರೆ ಈಗ ಹೈಕಮಾಂಡ್ ಅವ್ರ ಇರಲಿ ಇನ್ನೊಂದು ಇರಲಿ ಈಗ ಒಂದು ಎಸ್ ಸಿ ಎಸ್ ಟಿಗಳದು ಈಗ ಪ್ರೀ ಯುನಿವರ್ಸಿಟಿ ಮಕ್ಳುಗಳಿದೆ ಮತ್ತು ಯಾರು ಮ್ಯಾನೇಜ್ಮೆಂಟ್ ಕೋಟಾದಲ್ಲಿ ಅಡ್ಮಿಷನ್ ಮಾಡ್ಕೊಳ್ತಾರೆ ಎಸ್ ಸಿ ಎಸ್ ಟಿ ಹುಡುಗರುಗಳು ಅವ್ರು ಸ್ಕಾಲರ್ಶಿಪ್ಪೇ ಇಲ್ಲ ಅವ್ರಿಗೆ ಹಾಸ್ಟೆಲ್ಲು ಕೊಡ್ತಾ ಇಲ್ಲ ಅವರಿಗೆ ಮತ್ತು ಇಂಥ ಸಮಸ್ಯೆಗಳನ್ನ ನಾವೆಲ್ಲ ಚರ್ಚೆ ಮಾಡೋಕ್ಕೆ ಅಂತ ಮೀಟಿಂಗ್ ಕರೆದ್ರೆ ಇವ್ರು ನೀವು ಮಾಡಬೇಡಿ ಅಂತ ಅಂದರೆ ಇವರೆಲ್ಲ ಎಸ್ ಸಿ ಎಸ್ ಟಿ ವಿರೋಧಿಗಳ ಇವರೆಲ್ಲ ಅವೆಲ್ಲ ಭಾಳ ದಿವಸ ನಡೆಯೋದಿಲ್ಲ ಈಗ ನಾನೇ ಹೇಳಿದ್ದೆ ನೀನು ಹೇಳಿದೆ ಹಾಸ್ಟೆಲಲ್ಲಿ ಸೀಟು ಕೊಡಲ್ಲ ಅವರಿಗೆ ಏನೋ ಸೀಟ್ ಸಿಕ್ಕೋದಿಲ್ಲ ಯಾರೋ ಒಬ್ಬರು ಸಣ್ಣ ಪುಟ್ಟ ಸಾಲ ಮಾಡಿ ಅವನು ಮ್ಯಾನೇಜ್ಮೆಂಟ್ ಕೋಟದಲ್ಲಿ ಅಡ್ಮಿಷನ್ ತೊಗೊಂಡ್ರೆ ಅವನಿಗೆ ಸ್ಕಾಲರ್ಶಿಪ್ ಇಲ್ಲ ಹಾಸ್ಟೆಲ್ ಸೀಟ್ ಇಲ್ಲ ಅಂದ್ರೆ ಇದು ಜ್ವಲಂತ ಸಮಸ್ಯೆ ಎಸ್ ಸಿ ಎಸ್ ಟಿ ಮಕ್ಳುಗಳಿಗೆ ಇರ್ತಕ್ಕಂಥದ್ದು ಈ ಜ್ವಲಂತ ಸಮಸ್ಯೆ ಇಂಥ ಸಮಸ್ಯೆ ಇನ್ನೂ ಹತ್ತ ಹಲವಾರು ಇದಾವೆ ಇಂಥ ಸಮಸ್ಯೆಗಳನ್ನು ನಾವು ಚರ್ಚೆ ಮಾಡಬೇಕು ಅಂತ ಹೇಳಿ ಒಂದು ಸಭೆ ಕರೆದ್ರೆ ಅದಕ್ಕೆ ರಾಜಕೀಯ ಲೇಪನ ಕೊಟ್ಬಿಟ್ಟು ನೀವು ಮಾಡಬೇಡಿ ಮಟ್ಬೇಡಿ ಅಂತೆಲ್ಲ ಹೇಳ್ತಕ್ಕಂಥದ್ದು ಇದು ಎಸ್ ಸಿ ಎಸ್ ಟಿ ಸಮಾಜಕ್ಕೆ ಮಾಡುವಂಥ ಅನ್ಯಾಯ ಇದು ಯಾರು ಮಾಡಿದಾರೋ ಎಲ್ಲರಿಗೂ ಅನ್ವಯ ಅದು ಮುಂದೂಡಿಕೆ ರೀ ನನ್ನ ಪ್ರಕಾರ ಮುಂದೂಡಿಕೆ ಡೇಟ್ ಇಲ್ಲಿಸ್ತೀವಿ ಹದಿಮೂರನೇ ತಾರೀಕು ಮುಂದಿನ ತಿಂಗಳು ಹದಿಮೂರನೇ ತಾರೀಕು ಮುಂದಿನ ತಿಂಗಳು ಚಾಮುಂಡಿ ಸಾರಿ ಚಾಮುಂಡಿ ಎಲ್ಲ ಅದು ಇದು ಬಿಳಿಗಿರಿ ರಂಗ ಎಮ್ ಎಲ್ಸಲ್ಲಿ ಕ್ಯಾಬಿನೆಟ್ ನಡೆಯಿತು ಚಾಮರಾಜನಗರ ಡಿಸ್ಟ್ರಿಕ್ಟ್ಗೆ ಮೊದಲು ಹೋದ್ರೆ ಅಲ್ಲಿಗೆ ಮುಖ್ಯಮಂತ್ರಿ ಸ್ಥಾನ ಹೊಲ್ಟೋಗ್ತದೆ ಮಂತ್ರಿ ಸ್ಥಾನ ಹೋಗುತ್ತೆ ಅಂತೇಳಿ ಹುಡ್ಸಿದ್ರಲ್ಲ ಈಗ ಕ್ಯಾಬಿನೆಟನ್ನೇ ಅಲ್ಲಿ ಮಾಡ್ತೀವಲ್ಲ ಮುಂದಿನ ತಿಂಗಳು ಹದಿಮೂರನೇ ತಾರೀಕು ಕ್ಯಾಬಿನೆಟ್ ಸಭೆ ಸಂಪುಟ ಸಭೆಯನ್ನು ನಾವೇನು ಗುಲ್ಬರ್ಗದಲ್ಲಿ ಮಾಡಿದ್ದೇವೆ ಹಾಗೆ ನಾವು ಅಲ್ಲಿ ಇದರಲ್ಲಿ ಮಾಡ್ತೀವಿ ಎಮ್ ಎಂಬಲ್ಲೇ ಮಾಡ್ತೀವಿ ಅದು ಮಾಡ್ತೀವಿ ಅಷ್ಟು ಒಳಗಡೆನೇ ಈ ಸಭೆಯನ್ನು ಮಾಡ್ತಕ್ಕಂಥದ್ದು ಇಲ್ಲಾಂದರೆ ಅದರ ನಂತರ ಮಾಡ್ತಕ್ಕಂಥದ್ದು ಅಂತೇಳಿ ತೀರ್ಮಾನ ಮಾಡಿ ತಿಳಿಸ್ತೇವೆ ಯಾವ ಎಕ್ಸ್ಪೆನ್ಷನ್ ಇಲ್ಲ ಯಾವ್ದು ಇಲ್ಲಿ ನಡೆಸ್ ಯಾವ್ದು ರಾಜಕೀಯ ತೀರ್ಮಾನಗಳು ಯಾವುದು ಇಲ್ಲ ಯಾರು ಲೋಕೇಶ್ವರ್ ರಿಟೈರ್ಡ್ ಪೊಲೀಸ್ ರಿಟೈರ್ಡ್ ಪೊಲೀಸ್ ಆಫೀಸರ್ ಆಯ್ತು ಅವ್ರೆ ನಮ್ಮ ಪಾರ್ಟಿ ಐತ್ರಿ ವಿರೋಧ ಪಕ್ಷದಲ್ಲಿರೋದು ವಿರೋಧ ಪಕ್ಷ್ರು ಇರೋದೇ ಕಂಪ್ಲೇಂಟ್ ಮಾಡೋಕೆ ರೂಲಿಂಗ್ ಪಾರ್ಟಿ ಅವ್ರ ಮೇಲೆ ರೂಲಿಂಗ್ ಪಾರ್ಟಿಯವ್ರು ವಿರೋಧ ಪಕ್ಷದವರು ಬಯಕೆ ಇರೋದು ಅವ್ರು ಇವ್ರು ಬಯಕಿದ್ದಾರೆ ಇವ್ರು ಅವ್ರನ್ನೂ ಬಯಕಿದ್ದಾರೆ ಅದರಿಂದ ಅವ್ರು ಕಂಪ್ಲೇಂಟ್ ಮಾಡಿದ್ದಾರೆ ಅಂದ್ರೆ ರಾಜಕೀಯದ ಒಂದು ಪ್ರಹಾಸನ ಅಷ್ಟೇ ಹೊರ್ತು ಅದಕ್ಕೆ ಹೆಚ್ಚು ಮಹತ್ವ ಕೊಡೋ ಅವಕಾಶ ಅವಶ್ಯಕತೆ ಇಲ್ಲ ಅಂತ ನಾನು ಭಾವಿಸ್ತೇನೆ